ಕರಡಿ ಕಾಟಕ್ಕೂ.
ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು PALLAVI BHAT.
ವಿದ್ಯುತ್ ಅಪಘಾತದಿಂದ ಇಬ್ಬರು ಯುವಕರು ದುರಂತ ಸಾವಿಗೀಡಾದ ಘಟನೆ ಶುಕ್ರವಾರ ರಾತ್ರಿ ನಡೆದಿದೆ. ಪಾವಗಡ ತಾಲೂಕಿನ ಟಿಎನ್ ಬೆಟ್ಟದ ಹೊರವಲಯದ ಸರ್ವೆ ನಂಬರ್ ಇನ್ನೂರ ತೊಂಬತ್ಮೂರು ಜಮೀನಿನಲ್ಲಿ ನಡೆದ ಹೃದಯ ವಿದ್ರಾಯಕ ಘಟನೆ ಇದಾಗಿದೆ. ಇಪ್ಪತ್ತೊಂಬತ್ತು ವರ್ಷದ ಅನಿಲ್ ಕುಮಾರ್ ಮತ್ತು ಮೂವತ್ತೈದು ವರ್ಷದ ಪುಟ್ಟರಾಜು ಅವಘಡಕ್ಕೆ ತುತ್ತಾಗಿ ಉಸಿರನ್ನ ಚೆಲ್ಲಿದ್ದಾರೆ. ಟಿಎನ್ ಬೆಟ್ಟದ ಬೋವಿ ಸಮಾಜಕ್ಕೆ ಸೇರಿದ ಇವರು ಒಂದೇ ಕುಟುಂಬಕ್ಕೆ ಸೇರಿದ್ದಾರೆ. ಎಂದಿನಂತೆ ಶುಕ್ರವಾರ ರಾತ್ರಿ ನೀರನ್ನು ಹಾಯಿಸುವಾಗ ವಿಪರೀತ ಮಳೆಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಮರಣಿಸಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ರೀತಿಯ ಅಪಘಾತಗಳು ಆಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕು ಎಂದು ನಮ್ಮ vidyuthvaani ಕಡೆಯಿಂದ ಮನವಿಯನ್ನ ಮಾಡುತ್ತೇವೆ.
ರಾತ್ರಿ ಮನೆ ಹತ್ರ ಇದ್ವಿ.
ನಿಮ್ಮ ಹೆಸರು?
ಆನಂದ್ ಅಂತ.
ಹಾಂ, ಏನಾಗ್ಬೇಕು ಅವ್ರು ನಿಮಗೆ?
ಇವ್ರು ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಅಪ್ಪರ ಅಣ್ಣನ ಮಗ.
ಓ, ದೊಡ್ಡಮ್ಮ, ಓಕೆ. ಹ್ಞೂ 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 ಹ್ಞೂ
ನಾವು ರಾತ್ರಿ ಹೊಲದಲ್ಲಿ ಮನೆ ಹತ್ರ ಇದ್ವಿ ಸರ್.
ಹ್ಞೂ
ಮನೆ ಹತ್ರ ಬಂದು ನಾನು ಮಾತಾಡ್ತಿರೋ, ನಾನು ಬೆಂಗಳೂರಿಂದ ಬಂದಿದ್ದೆ.
ಹ್ಞೂ
ಏನೋ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾತಾಡಿಸ್ಬಿಟ್ಟು, ಇದು ಚೆನ್ನಾಗಿದೆ ಅಣ್ಣ, ಊಟ ಮಾಡ್ರಿ ಅಂತ ಹೇಳಿದೆ. ಊಟ ಮಾಡ್ತೀನಿ ಇರ ಬರ್ತೀವಿ ಅಂದರು. ಒಂದು ಐದು ನಿಮಿಷ ಹೊರಗಡೆ ಹೋಗಿ ತಿರುಗಿ ಬಂದು ಊಟ ಮಾಡಿ ಹೊಲ್ದ ಹತ್ರ ಹೋಗ್ತೀನಿ ಅಂದ್ರು.
ಹ್ಞೂ
ಬಿಡು, ಕರೆಂಟ್ ಹೋಗಿದೆ, ಏನು ಹೋಗ್ಬೇಡ್ರಿ ಅಂದೆ.
ಹ್ಞೂ
ಇಲ್ಲ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದರು.
ಹ್ಞೂ
ಸರಿ, ಕಡಲೆ ಗಿಡದಲ್ಲಿ ಇವು ನವಿಲು ಬರ್ತವೆ, ಅವು ಇವು ಬರ್ತವೆ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊಲ್ದಕ್ಕೆ ಬಂದರು.
ಹ್ಞೂ
ಹೊಲ್ದಕ್ಕೆ ಬಂದಮೇಲೆ ಕರೆಂಟ್ ಹೋಯ್ತು. ತಿರುಗಿ ಫೋನ್ ಮಾಡಲಿಲ್ಲ ನಾನು. ಫೋನ್ ಸ್ವಿಚ್ ಆಫ್ ಆಯ್ತು.
ಇಲ್ಲ ಸರ್, ಇಲ್ಲೇ ಶೆಡ್ ಐತೆ, ಶೆಡ್ನಾಗ ಬಂದು ಮನೆ ಕಮಾರು ಡೈಲಿ.
ಶೆಡ್ನಾಗ ಬಂದು ಮನೆ ಕಂಡ್ರು ಫೋನ್ ಸ್ವಿಚ್ ಆಫ್ ಆಯಿತು. ತಿರುಗಿ ಫೋನ್ ಮಾಡಲಿಲ್ಲ.
ಸರಿ. ಹ್ಞೂ
ತಿರುಗಿ ಬೆಳಗ್ಗೆ ಫೋನ್ ಮಾಡಿದ್ರೆ ಹಿಂಗಾಗಿತ್ತು ಸರ್.
ಹ್ಞೂ ಹ್ಞೂ
ಅವ್ರ ಹತ್ರ ಫೋನು ಇದ್ದಿಲ್ಲ, ಇವನ ಹತ್ರ ಫೋನ್
ಅನಿವಾರ್ಯ, ನಮಗೆ ಗೊತ್ತಿಲ್ಲ.
ಎಷ್ಟು ಗಂಟೆಗೆ ಅದು ಮಾಹಿತಿ ಬಂತು ನಿಮಗೆ?
ನನಗೆ ಎಂಟುವರೆಗೆ ಬಂದಿತ್ತು.
ಬೆಳಗ್ಗೆ?
ಇಲ್ಲ ಸರ್, ನಾವು ಬೆಳಿಗ್ಗೆ ಗೊತ್ತಾಗಿರೋದು.
ಹ್ಞೂ, ಬೆಳಗಿನ ಜಾವ ಬಂದಿರೋದು ಗೊತ್ತಿಲ್ಲ. ರಾತ್ರಿ ಬಿಟ್ಟಿದ್ದು ಅವ್ರ ಮನೆ ಬಿಟ್ಟಿದ್ದು ಎಂಟುವರೆಗೆ.
ಓಕೆ ಓಕೆ ಅಲ್ಲ, ಹಿಂಗೆ ಹಿಂಗೆ ಘಟನೆ ಆಗಿದೆ ಅಂತ ಯಾರು ನಿಮಗೆ ಮೊದಲು ಹೇಳಿದ್ದು ಯಾರು?
ಇದು ಎಷ್ಟು ಗಂಟೆಗೆ ಇಲ್ಲಿ ಯಾರು ಗೊತ್ತು, ಇಲ್ಲಿ ಇದು ಹೊಲಕ್ಕೆ ಗುಂಡಿ ತೆಗಿಯಕ್ಕೆ ಬಂದಿದ್ರು,
ನೋಡಕ್ ಬರ್.
ಹ್ಞೂ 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 ಹ್ಞೂ.
ಅವ್ರು ಹೇಳಿದ್ದು.
ಇದೇ ರೀತಿ ವಿದ್ಯುತ್ಗೆ ಸಂಬಂಧಿಸಿದ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. vidyuthvaani Bengaluru.